ಇನ್ನು ನೆನಪಿರಲಿ ಸಿನಿಮಾ ನಾಯಕಿ ನಟಿ ಏನಿಲ್ಲ ಅಂತಲೇ ಹೇಳ್ಬೋದು. ಹೌದು, ಹಾಗಾದ್ರೆ ಏನಾಯಿತು ಇವರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಈ ನೆನಪಿರಲಿ ಸಿನಿಮಾ 2005ರಲ್ಲಿ ಬಂದಂಥ ಸೂಪರ್ ಡೂಪರ್ ಹಿಟ್ ಸಿನಿಮಾ ಅಂತ ಕೂಡ ಹೇಳ್ಬೋದು. ಸುಮಾರು ಥಿಯೇಟರ್ಗಳಲ್ಲಿ ಆರಾರು ತಿಂಗಳ ಕಾಲ ಓಡಿದಂಥ ಅದ್ಭುತವಾದ ಸಿನಿಮಾ. ಆಗ ಪ್ರೇಮಿ ಕೂಡ ಹೊಸದಾಗಿ ಒಂದು ಬ್ರೇಕ್ ತೆಗೆದುಕೊಂಡಂಥ ಸಿನಿಮಾ ಅಂತಲೇ ಹೇಳ್ಬೋದು. ಸದ್ಯ ಈ ಸಿನಿಮಾ ಬಂದು 20 ವರ್ಷಗಳು ಕಳೆದರು ಇಂದಿಗೂ ಕೂಡ ಕಣ್ಮರೆಯಾದಂಥ ನಟಿ ಅಂದರೆ ಅದು ವರ್ಷ ಅಂತಲೇ ಹೇಳ್ಬೋದು. ಹೌದು, ವರ್ಷ ಅವರು ಮಾಡಿದಂಥ ಬೆರಳೆಣಿಕೆ ಸಿನಿಮಾ ಮಾತ್ರ ಅಂತ ಹೇಳ್ಬೋದು. ನೆನಪಿರಲಿ ಮತ್ತು ನವಗ್ರಹ ಮತ್ತೊಂದು ಕೆಲವೊಂದು ಸಿನಿಮಾಗಳು ಮಾಡಿದ್ರು. ಕೇವಲ 8ಕ್ಕೂ ಅಧಿಕ ಸಿನಿಮಾಗಳನ್ನು ಮಾಡಿ ಅಲ್ಲಿಗೆ ಕೈಬಿಟ್ಟರು. ನಂತರ ದಿನಗಳಲ್ಲಿ ಗೃಹಿಣಿಯಾಗಿ ಕಾಣಿಸ್ಕೊಂಡ್ರು. ನಂತರ ತಲೆ ಕೂದಲಲ್ಲಿ ತೆಗೆಸಿಕೊಂಡು ಕಾಣಿಸ್ಕೊಂಡಾಗ ಸಿಕ್ಕಾಪಟ್ಟೆ ಆಘಾತಕ್ಕೊಳಗಾಗಿರೋ ಅಭಿಮಾನಿಗಳು. ನೆನಪಿರಲಿ ಸಿನಿಮಾದಲ್ಲಿ ಅಷ್ಟು ಚೆನ್ನಾಗಿ ಕಾಣ್ತಿದ್ದಂಥ ವರ್ಷ ಅವರಿಗೆ ಏನಾಯಿತು ನಿಜಕ್ಕೂ ಅಂತ ಎಲ್ಲರೂ ಕೂಡ ಒಂದು ಕ್ಷಣ ಶಾಕಾಗಿ ಹೋದ್ರು ಅಂತ ಕೂಡ ಹೇಳ್ಬೋದು. ಇಂಥ ಸಂದರ್ಭದಲ್ಲಿ ವರ್ಷ ಅವರು ನೋಡಿ ಸಾಕಷ್ಟು ಜನ ಶಾಕ್ಗೆ ಒಳಗಾದರು. ಇನ್ನು ಯಾವುದಾದ್ರು ಸಿನಿಮಾ ರಂಗಕ್ಕೆ ಬರೋದಿಲ್ವ ಅಂತ ನೋಡ್ತಾ ಹೋದರೆ ಅವ್ರು ಇನ್ಯಾವುದೂ ಕೂಡ ಬರಲಿಲ್ಲ ಅಂತಲೇ ಹೇಳ್ಬೋದು. ಬರೋಬ್ಬರಿ 20 ವರ್ಷಗಳಿಂದ ಸಿನಿಮಾದಿಂದ ಅಂತರ ಕಾಯ್ದುಕೊಂಡು ಇನ್ನಿಲ್ಲವಾದರು ಅಂತಲೇ ಹೇಳ್ಬೋದು. ಆದರೆ ವರ್ಷ ಅವರು ಮದುವೆ ಆದ ನಂತರವೇ ಸಿನಿಮಾ ರಂಗದಿಂದ ಕಣ್ಮರೆಯಾದರು. ಕಾರಣಗಳು ಏನು ಎಂಬುದು ಎಲ್ಲೂ ಕೂಡ ಅಧಿಕೃತವಾಗಿ ತಿಳಿಸಲೇ.